ನಿಮ್ಮಲ್ಲಿ ಬಹುತೇಕ ಜನರಿಗೆ ವಿಮಾನದಲ್ಲಿ ಪ್ರಯಾಣಿಸುವ ಆಸೆಯನ್ನು ಹೊಂದಿರಬಹುದು, ಅಥವಾ ನಿಮ್ಮಲ್ಲಿ ಕೆಲವರು ಪ್ರಯಾಣಿಸಿ ಕೂಡ ಇರಬಹುದು. ಮತ್ತು ನಿಮ್ಮಲ್ಲಿ ಎಲ್ಲರಿಗೂ ವಿಮಾನದಲ್ಲಿ ಪ್ರಯಾಣಿಸಬೇಕು ಅಂದರೆ ಪಾಸ್ಪೋರ್ಟ್ ಕಡ್ಡಾಯವಾಗಿ ಇರಬೇಕು ಅನ್ನುವ ವಿಷಯ ಕೂಡ ಗೊತ್ತಿರಬಹುದು. ಆದರೆ ಪಾಸ್ಪೋರ್ಟ್ಗಳಲ್ಲಿರುವ ಬಣ್ಣದ ವಿಧಗಳು ಮತ್ತು ಅವುಗಳನ್ನು ಯಾರು ಬಳಸುತ್ತಾರೆ ಎಂಬುದರ ಬಗ್ಗೆ ಬಹಳಷ್ಟು ಜನರಿಗೆ ತಿಳಿದಿರೋದಿಲ್ಲ. ಈ ವಿಡಿಯೋದಲ್ಲಿ ಅವುಗಳ ವಿಧಗಳು ಮತ್ತು ಅವುಗಳನ್ನು ಯಾರ್ಯಾರು ಬಳಸುತ್ತಾರೆ ಅನ್ನುವ ವಿಷಯದ ಬಗ್ಗೆ ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳಲಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ಚಾನಲ್ನಲ್ಲಿ ಇನ್ಫಾರ್ಮೇಟಿವ್ ಕಂಟೆಂಟ್ ಸಿಗ್ತಾ ಇದೆ ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಾಸ್ಪೋರ್ಟ್ಗಳಲ್ಲಿ ಎರಡು ವಿಭಾಗಗಳು ಇರುತ್ತವೆ. ಅದರಲ್ಲಿ ಒಂದು ಫಿಸಿಕಲ್ ಪಾಸ್ಪೋರ್ಟ್. ಇವುಗಳಲ್ಲಿ ಒಟ್ಟು 4 ವಿಧದ ಪಾಸ್ಪೋರ್ಟ್ಗಳಿವೆ. ಒಂದು blue personal passport, 2 orange emigration passport, 3 white service passport, 4 maroon diplomat passport ಮತ್ತು ಎರಡನೇ ವಿಭಾಗದಲ್ಲಿ ಡಿಜಿಟಲ್ ಪಾಸ್ಪೋರ್ಟ್. ಇದರಲ್ಲಿ ಇರೋದು ಒಂದೇ ವಿಧದ ಪಾಸ್ಪೋರ್ಟ್, ಅದು ಇ ಪಾಸ್ಪೋರ್ಟ್. ಇವುಗಳ ಬಗ್ಗೆ ಮತ್ತು ಇವುಗಳನ್ನು ಯಾರು ಉಪಯೋಗಿಸುತ್ತಾರೆ ಅಂತ ಈಗ ತಿಳಿಯೋಣ. Number 1, blue personal passport. ಇದನ್ನು ಟೈಪ್ ಪಿ ಪಾಸ್ಪೋರ್ಟ್ ಅಂತಾನೂ ಕರೆಯಲಾಗುತ್ತದೆ. ಈ ಪಾಸ್ಪೋರ್ಟನ್ನು ಇತರೆ ಅಫಿಷಿಯಲ್ ಪಾಸ್ಪೋರ್ಟ್ಗಳಿಂದ ಬೇರ್ಪಡಿಸೋದಕ್ಕೋಸ್ಕರ ಬ್ಲೂ ಕಲರ್ನಿಂದ ಕೂಡಿದೆ. ಇದರಲ್ಲಿ ಅವರ ಸಹಿ, ಅಡ್ರೆಸ್, ಹೆಸರು ಮುಂತಾದ ಡೀಟೇಲ್ಸ್ಗಳನ್ನು ನಮೂದಿಸಿರಲಾಗುತ್ತದೆ ಮತ್ತು ಬ್ಲೂ ಕಲರನ್ನು ನೋಡಿದ ಏರ್ಪೋರ್ಟ್ ಅಧಿಕಾರಿಗಳು ಪರ್ಸನಲ್ ಪಾಸ್ಪೋರ್ಟ್ ಎಂದು ಗುರುತು ಹಿಡಿಯೋದಕ್ಕೂ ಸುಲಭವಾಗಿ ಇರುತ್ತದೆ. ಈ ಪಾಸ್ಪೋರ್ಟನ್ನು ನಮ್ಮ ಭಾರತದ ಎಲ್ಲ ಸಾಮಾನ್ಯ ನಾಗರಿಕರಿಗೂ ನೀಡಲಾಗುತ್ತದೆ ಮತ್ತು ಮೊದಲ ಬಾರಿಗೆ ವಿದೇಶಕ್ಕೆ ಪ್ರಯಾಣಿಸುವವರಿಗೆ ಇದೇ ಪಾಸ್ಪೋರ್ಟನ್ನು ನೀಡಲಾಗುತ್ತದೆ. Number 2, orange emigration passport. ಇದನ್ನು 10ನೇ ತರಗತಿಗಿಂತ ಹೆಚ್ಚಿನ ಶಿಕ್ಷಣವನ್ನು ಹೊಂದಿರದ ಜನರಿಗಾಗಿ ಮಾಡಿದ್ದಾರೆ. 10ನೇ ತರಗತಿಗಿಂತ ಹೆಚ್ಚಿನ ಶಿಕ್ಷಣ ಪಡೆಯದವರು ದುಬೈ ಮುಂತಾದ ಕೆಲವು ದೇಶಗಳಿಗೆ ಕೆಲಸಕ್ಕೆ ಹೋಗಿ ಅಲ್ಲಿಯ ಶೋಷಣೆಗಳಿಗೆ ಒಳಗಾಗದಂತೆ ಮತ್ತು ಸುರಕ್ಷತೆಯ ಸಲುವಾಗಿ ಎಮಿಗ್ರೇಷನ್ ಪಾಸ್ಪೋರ್ಟನ್ನು ಮಾಡಿದ್ದಾರೆ. ಇದು ಎಮಿಗ್ರೇಷನ್ ಚೆಕ್ ರಿಕ್ವೈರ್ಡ್ ಕೆಟಗರಿ ಅಡಿಯಲ್ಲಿ ಸರ್ಕಾರ 2018ರಿಂದ ಕೊಡೋದಕ್ಕೆ ಶುರು ಮಾಡಿದೆ. ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್ ಕೆಟಗರಿ ಅಂದರೆ ನೀವು ಬೇರೆ ದೇಶಗಳಿಗೆ ಹೋಗುವ ಮುನ್ನ ವ್ಯಾಲಿಡ್ ಪಾಸ್ಪೋರ್ಟ್, ನೀವು ಯಾವ ದೇಶಕ್ಕೆ ಹೋಗುತ್ತಿದ್ದೀರಾ ಆ ಸ್ಥಳದ valid visa, valid return ticket ಮತ್ತು ನೀವು ಹೋಗುವ ಜಾಗದ ಬಗ್ಗೆ ಮಾಹಿತಿ ಮತ್ತು ಇನ್ನು ಇತರೆ ಮಾಹಿತಿಯನ್ನು ನೀಡಿ ಭಾರತೀಯ ವ್ಯವಹಾರ ಸಚಿವಾಲಯದ ವಲಸಿಗರ ರಕ್ಷಕರ ಕಚೇರಿಯಿಂದ ಕ್ಲಿಯರೆನ್ಸ್ ಪಡೆದುಕೊಳ್ಳಬೇಕಾಗುತ್ತದೆ. ಅವರು ನಿಮ್ಮ ಪಾಸ್ಪೋರ್ಟ್ಗೆ ಒಂದು ಸೀಲನ್ನು ಹಾಕ್ತಾರೆ. ಸೀಲನ್ನು ಹಾಕಿದ ನಂತರ ನೀವು ಹೋಗಬೇಕಾಗಿರುವ ದೇಶಕ್ಕೆ ಹೋಗಬಹುದು. Number 3, white service passport. ಈ ಪಾಸ್ಪೋರ್ಟನ್ನು ನಮ್ಮ ಭಾರತದ ಸರ್ಕಾರಿ ಕೆಲಸ ಮಾಡುವ IAS, police ಇನ್ನು ಮುಂತಾದ ಸರ್ಕಾರಿ ಗಣ್ಯರಿಗೆ ನೀಡಲಾಗುವ ಅಫಿಷಿಯಲ್ ಪಾಸ್ಪೋರ್ಟ್. ಈ ಪಾಸ್ಪೋರ್ಟ್ ಇರುವವರೆಲ್ಲ ಸರ್ಕಾರಿ ಕೆಲಸಗಳಿಗಾಗಿ ವಿದೇಶಕ್ಕೆ ಹೋಗುವವರಾಗಿರ್ತಾರೆ. ಈ ಪಾಸ್ಪೋರ್ಟನ್ನು ಬಿಳಿ ಬಣ್ಣದಿಂದ ಕೊಡಲು ಕಾರಣ, ಬಿಳಿ ಬಣ್ಣದ ಪಾಸ್ಪೋರ್ಟನ್ನು ನೋಡಿದ ವಿದೇಶದ ಅಧಿಕಾರಿಗಳು ಭಾರತದ ಅಧಿಕಾರಿಗಳು ಎಂದು ಗುರುತಿಸಲು ಸುಲಭವಾಗುತ್ತದೆ ಮತ್ತು ಭಾರತೀಯ ಅಧಿಕಾರಿಗಳ ಗೌರವಕ್ಕೆ ಸರಿಯಾಗಿ ಉಪಚರಿಸುವ ಸಲುವಾಗಿ ಈ ಪಾಸ್ಪೋರ್ಟನ್ನು ನೀಡಲಾಗುತ್ತದೆ. Number 4, maroon diplomat passport ಅಂದರೆ ರಾಜತಾಂತ್ರಿಕ ಪಾಸ್ಪೋರ್ಟ್. ಹೆಸರೇ ಹೇಳುವಂತೆ ಇದು ಒಂದು ವಿಭಿನ್ನವಾದ ಪಾಸ್ಪೋರ್ಟ್. ಈ ಪಾಸ್ಪೋರ್ಟನ್ನು ಸಾಮಾನ್ಯ ಜನರಿಗೆ ಅಥವಾ ಸಾರ್ವಜನಿಕವಾಗಿ ನೀಡೋದಿಲ್ಲ. ಇದನ್ನು ಕೇವಲ ಸರ್ಕಾರಿ ಹೈಯರ್ ಅಫಿಷಿಯಲ್ಸ್ಗಳಿಗೆ ನೀಡಲಾಗುತ್ತದೆ. ಇವರು ವಿದೇಶಗಳಿಗೆ ಹೋಗಿ ಭಾರತವನ್ನು ಪ್ರತಿನಿಧಿಸುವ ವರ್ಗಕ್ಕೆ ಸೇರಿದವರಾಗಿರುತ್ತಾರೆ. ಇವರನ್ನು ಫಾರಿನ್ ಡಿಪ್ಲೊಮೆಟ್ಸ್ ಎಂದು ಸಹ ಕರೆಯಲಾಗುತ್ತದೆ. ಈ ಪಾಸ್ಪೋರ್ಟನ್ನು ಫೋರ್ಜರಿ ಮಾಡಿ ಬಳಸೋದಕ್ಕಾಗೋದಿಲ್ಲ. ರಾಜತಾಂತ್ರಿಕ ಪಾಸ್ಪೋರ್ಟನ್ನು ಇದ್ದವರಿಗೆ ವಿದೇಶದಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗುತ್ತದೆ ಮತ್ತು ಇವರಿಗೆ ವಿಮಾನ ನಿಲ್ದಾಣದಲ್ಲಿ ಅವರ ಪ್ರವಾಸದ ಕುರಿತಾದ ಯಾವುದೇ ಮಾಹಿತಿಯನ್ನು ನೀಡುವ ಅವಶ್ಯಕತೆ ಕೂಡ ಇರೋದಿಲ್ಲ. ಇದಿಷ್ಟು ಮೊದಲನೇ ವಿಭಾಗದ ಪಾಸ್ಪೋರ್ಟ್. ಎರಡನೇ ವಿಭಾಗದಲ್ಲಿ ಈ ಪಾಸ್ಪೋರ್ಟ್, ಇದು ಎಂಬೆಡೆಡ್ ಮೈಕ್ರೋಚಿಪ್ ಆಧಾರಿತ ಪಾಸ್ಪೋರ್ಟ್. ಇದರಲ್ಲಿ 60 ಕಿಲೋಬೈಟ್ ಡೇಟಾವನ್ನು ಸಂಗ್ರಹಿಸಿ ಇಡಬಹುದು. ಈ ಪಾಸ್ಪೋರ್ಟ್ನಲ್ಲಿ ಪಾಸ್ಪೋರ್ಟ್ ಸಂಬಂಧಪಟ್ಟವರ ಎಲ್ಲ ಡಾಟಾವನ್ನು ಭದ್ರವಾಗಿ ಇರಿಸಬಹುದು ಮತ್ತು ಇದನ್ನು ನಕಲಿ ಮಾಡಲು ಅಸಾಧ್ಯವಾದ ಕೆಲಸ ಮತ್ತು ಇದರಿಂದ ಡೇಟಾವನ್ನು ಅಳಿಸಲು ಸಾಧ್ಯವಾಗುವುದಿಲ್ಲ. ಹಾಗೂ ಇದರಲ್ಲಿ ಸಂಗ್ರಹಿಸಿ ಇಡಲಾಗಿರುವ ಮುಖ್ಯ ಡೇಟಾಗಳು ಪಾಸ್ಪೋರ್ಟ್ ಹೊಂದಿರುವವರ ಹೆಸರು, ಪಾಸ್ಪೋರ್ಟ್ ಹೊಂದಿರುವವರ ಜನ್ಮ ದಿನಾಂಕ, ಪಾಸ್ಪೋರ್ಟ್ ಹೊಂದಿರುವವರ ಇತರೆ ಬಯೋಮೆಟ್ರಿಕ್ ವಿವರಗಳು, ಪಾಸ್ಪೋರ್ಟ್ ಹೊಂದಿರುವವರ ಜನಸಂಖ್ಯೆ ವಿವರಗಳು, ಪಾಸ್ಪೋರ್ಟ್ ಹೊಂದಿರುವವರ ಕಣ್ಣಿನ ಸ್ಕ್ಯಾನ್ ಮತ್ತು ಎಲ್ಲ 10 ಬೆರಳುಗಳ ಬೆರಳಚ್ಚು, ಪಾಸ್ಪೋರ್ಟ್ ಹೊಂದಿರುವವರ ಡಿಜಿಟಲ್ ಸಹಿ, ಪಾಸ್ಪೋರ್ಟ್ ಗಾತ್ರದ ಫೋಟೋ ಡೇಟಾಗಳನ್ನು ಇದರಲ್ಲಿ ಸಂಗ್ರಹಿಸಿ ಇಡಲಾಗುತ್ತದೆ. ಈ ಪಾಸ್ಪೋರ್ಟ್ ಭಾರತದ ಎಲ್ಲ ನಾಗರಿಕರಿಗೂ ನೀಡಲಾಗುತ್ತದೆ. ಇದನ್ನು ಬಳಸಿ ನೀವು ಬ್ಲೂ ಪರ್ಸನಲ್ ಪಾಸ್ಪೋರ್ಟ್ ರೀತಿಯೇ ಬಳಸಬಹುದು. ನಿಮಗೆ ಈ ಹಿಂದೆ ಹೇಳಿದ 5 ಪಾಸ್ಪೋರ್ಟ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ನಾನು ಅಂದುಕೊಂಡಿದ್ದೀನಿ. ನಿಮಗೆ ಇದರಲ್ಲಿ ಯಾವುದಾದರೂ ಅರ್ಥವಾಗದೇ ಇದ್ದರೆ ನನ್ನನ್ನು ಕಾಮೆಂಟ್ ಮೂಲಕ ಕೇಳಿ, ನಾನು ಅದಕ್ಕೆ ಪ್ರತಿ ಉತ್ತರ ಕೊಡುತ್ತೇನೆ. ಮತ್ತು 8 ಆಸಕ್ತಿದಾಯಕ ಸಂಗತಿಗಳ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ಅದನ್ನು ನೋಡಿಲ್ಲವೆಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಒಂದು ಬಾರಿ ಭೇಟಿ ಕೊಟ್ಟು ಆ ವಿಡಿಯೋವನ್ನು ನೋಡಿ. ಇಲ್ಲಿಯವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.